ಗುರು ಸದ್ಗುರು ಉದಯಲಿಂಗೇಶ್ವರ ಗದ್ದಿಗೆ ಹಣಿಮಣಿದು ಪರಮ ಪೂಜ್ಯರು, ತಪೋನಿಷ್ಠರು, ಕಾಯಕ ಯೋಗಿಗಳು, ಲಿಂಗ ದೀಕ್ಷಕರು, ನಡೆದಾಡುವ ದೇವರು, ಮಾತನಾಡುವ ದೇವರು ಆದಂಥ ಶ್ರೀ ಶ್ರೀ ಮಗಚ ಚನ್ನಮಲ್ಲಿಕಾರ್ಜುನ ಮಹಾಶಿವಗಳ ಪಾದದಲ್ಲಿ ಭಕ್ತಿಯಿಂದ ಹಣಿಮಣಿದು ಇವತ್ತಿನ ಕಾರ್ಯಕ್ರಮಕ್ಕೆ ತುಂಬುವುದರಿಂದ ಸ್ವಾಗತವನ್ನು ಬಯಸುತ್ತೇನೆ. ಈಗ ತಾನೇ ಹೇಮರೆಡ್ಡಿ ಮಲ್ಲಮ್ಮನ ಅಮೃತವಾಣಿಯನ್ನು ಉಣಿಸಿ ಅದರ ಜೊತೆ ಜೊತೆಗೆ ನಮ್ಮ ಭಾರತ ದೇಶಕ್ಕೆ ಯಾವದ ಅವಶ್ಯಕತೆ ಆದ, ಯಾವದ ಅವಶ್ಯಕತೆ ಇಲ್ಲ ಅನ್ನೋದು ಮನಮುಟ್ಟುವ ಹಾಗೆ ತಿಳಿಸಿ ಹೇಳಿರುವಂಥ ವೇದಮೂರ್ತಿ ಮುರುಗೇಂದ್ರ ಶಾಸ್ತ್ರಿ ಅವರಿಗೂ ಕೂಡ ತುಂಬುವುದರಿಂದ ಸ್ವಾಗತವನ್ನು ಬಯಸುತ್ತೇನೆ. ನಮ್ಮ ನಾಗಠಾಣ ಗ್ರಾಮದ ಪರಮಾನಂದ ಪೂಜಾರರಾದಂಥ ಶರಣಬಸವ ಪೂಜಾರಿ ಅವರಿಗೂ ಕೂಡ ತುಂಬುವುದರಿಂದ ಸ್ವಾಗತವನ್ನು ಬಯಸುತ್ತೇನೆ. ಗವಾಯಿಗಳಾದಂಥ ವಿರೂಪಾಕ್ಷಯ್ಯ ಗುರುಗಳು ಅವರಿಗೂ ಕೂಡ ತುಂಬುವುದರಿಂದ ಸ್ವಾಗತವನ್ನು ಬಯಸುತ್ತೇನೆ. ಮತ್ತು ತಬಲಾಜಿಯವರಾದಂಥ ಬಸವರಾಜ ಆಳಂದ ಅವರಿಗೂ ಕೂಡ ತುಂಬುವುದರಿಂದ ಸ್ವಾಗತವನ್ನು ಬಯಸುತ್ತೇನೆ. ಯಾವತ್ತು ಶ್ರೀಮಠದ ಭಕ್ತರಾದಂಥ ನನ್ನ ತಾಯಿ ತಂದೆ ಸ್ವರೂಪದ ನಿಮ್ಮನ್ನು ಕೂಡ ತುಂಬುವುದರಿಂದ ಸ್ವಾಗತವನ್ನು ಬಯಸುತ್ತೇನೆ. ಶ್ರೀಮಠದ ಭಕ್ತರಲ್ಲಿ ಒಬ್ಬರಾದಂಥ ಅವರು ಯಾವತ್ತು ಶ್ರೀಮಠದಲ್ಲೇ ಸೇವಾ ಮಾಡ್ತಿದ್ರು. ಯಾರು? ಬಸವರಾಜ ಮಲ್ಲಪ್ಪ ಹುಣಸಾಳ್ ಅವರು. ಅವ್ರಿಗೆ ಬಹಳ ಕಷ್ಟಗಳನ್ನು ಬಂದು ಬಂದು ಹೋಗ್ಯಾವು. ಯಾಕಂದ್ರೆ ಆರೋಗ್ಯ ದೃಷ್ಟಿನೂ, ಯಾಕಂದ್ರೆ ನನ್ನ ಮನೆ ಪಕ್ಕದಲ್ಲಿ ಇರೋದ್ರಿಂದ ಆರೋಗ್ಯ ದೃಷ್ಟಿಯಲ್ಲಿ ಕೋವಿಡ್ದಾಗನೂ ರಗಡ ಕಷ್ಟಗಳನ್ನು ಅನುಭವಿಸಿದ್ರು ಮತ್ತು ಕಾಯಕದಲ್ಲಿ ರಗಡ ಕಷ್ಟಗಳನ್ನು ಅನುಭವಿಸಿದ್ರು. ಆದರೂ ಅವರು ಬಂದು ಪರಮ ಪೂಜ್ಯ ಅಪ್ಪಾಜಿ ಅವರಿಗೆ ಸದ್ಗುರು ಉದಯಲಿಂಗರಿಗೆ ಏನು ಬೇಡ್ಕೊತಿದ್ದಾರೆ ಅಂದ್ರೆ, ಎಷ್ಟು ಕಷ್ಟ ಕೊಡ್ತಿ ಕೊಡುವಪ್ಪ, ಆದ್ರೆ ಯಶು ಎದುರಿಸುವಂತ ಶಕ್ತಿ ಕೊಡುವ ಅಂತ ಹೇಳಿ ಉದಯಲಿಂಗ ಬೇಡ್ಕೊಂಡಿದೆ. ಇವತ್ತು ಅವರಿಗೆ ಒಂದು ಒಳ್ಳೆ ಅವಕಾಶ ಇವತ್ತು ದೊರಕ್ಯದ. ಯಾಕಂದ್ರೆ ಈ ಕಷ್ಟದಲ್ಲಿ ಇವತ್ತ ಅವರು ಬೆಂಗಳೂರಿಂದ ಬಂದು ಆ ಬೆಂಗಳೂರದಾಗ ಒಂದು ಹಾಲಿನ ಅಂಗಡಿ ತೆಗಿಬೇಕಾದ್ರೆ ಸಾಮಾನ್ಯ ತಗದಲ್ಲ. ನಾವು ಇಲ್ಲಿ ಲೋಕಲ್ ಒಂದು ಅಂಗಡಿ ಬಾಡಿಗೆ ಕೊಡ್ಬೇಕಾದ್ರೆ ಎಷ್ಟೋ ಡಿಪಾಸಿಟ್ ಇಟ್ಕೊಂಡು ಎಷ್ಟೋ ದುಡ್ಡನ್ನು ಬಾಡಿಗೆ ತಿಂಗಳ ತೋತೇವು. ಅಂಥದ್ರಲ್ಲಿ ಇವತ್ತ ನಂದಿನಿ ಹಾಲಿನ ಅಂಗಡಿ ಅದು ಕೊಡ್ಬೇಕಾದ್ರೆ ಬಹಳ ಸಮೀಕ್ಷೆ ಮಾಡಿ ಹಂಗ ಹಿಂಗ ಅದನ್ನೆಲ್ಲ ಆ ಏರಿಯಾ ನೋಡಿ ಆ ಕಂಪ್ನಿಯವರು ಒಂದು ಕೊಡ್ತಾ ಇರ್ತವ್ರ. ಅಂಥದ್ರಲ್ಲಿ ಇವತ್ತು ಅವರು ಬೆಂಗಳೂರಿನಲ್ಲಿ ಒಂದು ನಂದಿನಿ ಅಂಗಡಿಯನ್ನು ಹಾಕಿ ಒಂದ್ ಸ್ವಲ್ಪ ಸಂಪತ್ ಭರಿತರಾಗಿ ಸದ್ಗುರು ಉದಯಲಿಂಗೇಶ್ವರ ಹಾಗೂ ಪರಮ ಪೂಜ್ಯ ಅಪ್ಪಾಜಿಯವರ ಆಶೀರ್ವಾದ, ನೀ ಮುಂದೆ ಹೋಗು, ನಾ ಹಿಂದದೀನಿ ಅನ್ನುವಂಥ ಸಂದೇಶವನ್ನು ಕೊಟ್ಟು ಇವತ್ತ ಮೇಲೆ ಎದ್ದು ಅವರು ಬಂದಿದ್ದಾರೆ. ಅಂಥವ್ರು ಇವತ್ತ ಮಹಾಪ್ರಸಾದವನ್ನು ಇವತ್ತ ನಮ್ಮ ಎಲ್ಲ ಶ್ರೀಮಠದ ಭಕ್ತರಿಗೆ ಇಟ್ಕೊಂಡಿರ್ತಾರೆ. ಅವ್ರಿಗೆ ಸದ್ಗುರು ಆಯುರ ಆರೋಗ್ಯ ಶ್ರೀ ಸಂಪತ್ತನ್ನು ಕೊಟ್ಟು ಕಾಪಾಡಿ ಅಂತ ನಾನು ಕೇಳಿಕೊಳ್ಳುತ್ತಾ, ಜಗದ್ಗುರು ರೇಣುಕಾಚಾರ್ಯ ಭಾವಚಿತ್ರಗೆ ಬಸವರಾಜ ಮಲ್ಲಪ್ಪ ಹುಣಸಾಳ್ ಅವರು ಬಂದು ಮಾಲಾರ್ಪಣೆ ಮಾಡಬೇಕೆಂದು ನಾನು ಕೇಳಿಕೊಳ್ಳುತ್ತೇನೆ. ಅದೇ ತರನೇ ಪರಮ ಪೂಜ್ಯ ಅಪ್ಪಾಜಿ ಅವರಿಗೆ ಬಸವರಾಜ ಮಲ್ಲಪ್ಪಣ್ಣ ಹುಣಸಾಳ್ ಅವರು ಮಾಲಾರ್ಪಣೆ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಜಯ ಮಂಗಲಂ ಜಯ ನಮಃ ಪಾರ್ವತಿ.
ವೇದಮೂರ್ತಿ ಮುರುಗೇಂದ್ರ ಶಾಸ್ತ್ರಿಗಳಿಗೆ ಮಲ್ಲಿಕಾರ್ಜುನ ಸೋಮಲಿಂಗಪ್ಪ ಅರಕೇರಿ ಅವರು ಬಂದು ಮಾಲಾರ್ಪಣೆ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಪರಮಾನಂದ ಪೂಜಾರಿ ಅವರಿಗೆ ಬಸವರಾಜ್ ಹುಣಸಾಳ್ ಅವರು ಹೋಗಿ ಮಾಲಾರ್ಪಣೆ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಪರಮಾನಂದ ಪೂಜಾರಿ. ಗವಾಯಿಗಳಿಗೆ ನಮ್ಮ ಶರಣಪ್ಪ ಅಂಡಿಯವರು ಹೋಗಿ ಮಾಲಾರ್ಪಣೆ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ. ತಬಲಾಜಿ ಅವರಿಗೆ ಭೀಮರಾಯ ಕುಂಬಾರ್ ಅವರು ಬಂದು ಮಾಲಾರ್ಪಣೆ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ. ನಮ್ಮ ನಂದಿ ಬಸವೇಶ್ವರ ಕಮಲಾಪತಿ ಅವರಿಗೆ ನಮ್ಮ ಮಾದೇವ ಲೋಣಿಯವರು ಹೋಗಿ ಮಾಲಾರ್ಪಣೆ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಮತ್ತು ಇವತ್ತಿಗೆ ಒಂಬತ್ತು ದಿವಸಗಳ ಪರ್ಯಂತರವಾಗಿ ಮಹಾಪುರಾಣವನ್ನು ಮುಂದೆ ಸಾಗುತ್ತಾ ಬಂದಿರುತ್ತದೆ. ಅವರು ಪ್ರತಿನಿತ್ಯ ನಾನು ನೆನಪಾರಿನಿ, ಅವರಲ್ಲಿ ಕ್ಷಮೆ ಇರಲಿ. ಶಿವಭಜನೆ ಮಾಡ್ತಿರುವಂಥ ಚೌಡೇಶ್ವರಿ ನಮ್ಮ ಕುಂಬಾರ ಭಜನಾ ಮಂಡಳಿ ಅವರಿಗೂ ಕೂಡ ಇವತ್ತಿನ ಕಾರ್ಯಕ್ರಮದಲ್ಲಿ ತುಂಬುವುದರಿಂದ ಸ್ವಾಗತವನ್ನು ಬಯಸುತ್ತೇನೆ. ಪ್ರತಿನಿತ್ಯ ಅವರು ಶಿವನಾಮ ಸ್ಮರಣೆ ಶ್ರೀಮಠಕ ಹಾಗೂ ಕುಂಬಾರ ಚೌಡಮ್ಮ ತಾಯಿಗೆ ಮತ್ತು ಕುಂಬಾರ ಭಕ್ತರಿಗೆ ಬಹಳ ಅನ್ಯೋನ್ಯವಾದಂಥ ಸಂಬಂಧ. ಯಾವುದೇ ಪರಮ ಪೂಜ್ಯ ಅಪ್ಪಾಜಿ ಅವರ ಆಜ್ಞೆ ಕುಂಬಾರ ಸಮಾಜದವರಿಗೆ ಆಯ್ತಪ್ಪ ಅಂದ್ರೆ ಅದು ಖರ್ಚಿರ್ಲಿ ವ್ಯರ್ಚಿರ್ಲಿ ಬೇಕಾದಿರ್ಲಿ, ಅದು ಅವ್ರ ಮನೆ ಮಠ ಬಿಟ್ಟು ಮಾಡುವಂಥ ಭಕ್ತರು ಯಾರು ಇದ್ರಪ್ಪ ಅಂದ್ರೆ ನಾಗಠಾಣೂರ ಪ್ರಥಮದಲ್ಲಿ ಕುಂಬಾರ ಸಮಾಜ ಅಂತ ನಾ ಹೇಳಕ್ಕೆ ಇಚ್ಛೆ ಪಡ್ಬೇಕಾಗ್ತದೆ. ಯಾವುದೋ ಒಟ್ಟು ತಪ್ಪಿಸೋಲ್ಲ. ಅದ್ರಾಗ ದೊಡ್ಡ ಅಮ್ಮಗೆ ಜವಾಬ್ದಾರಿ ಒಪ್ಸಿದ್ರಂದ್ರ ಅವ ಮುಗೀತು, ಐದು ಗಂಟೆಗೆ ಬಂದ್ ಮಠದಾಗ ಕುಂಡಿರ್ತಾನೆ. ದೊಡ್ಡ ಅಮ್ಮಾಜಿ ನೇತೃತ್ವದಲ್ಲಿ ಎಲ್ಲ ಸಮಾಜದವರು ಶ್ರೀಮಠದಲ್ಲಿ ಸೇವಾ ಮಾಡ್ತಾರೆ. ಅವರಿಗೆ ನಾನು ಒಂಬತ್ತು ದಿವಸ ಆಯ್ತು, ನನಗೂ ಇವತ್ತು ಏನೋ ನೆನಪಾರಿನಿ ಅನ್ನಂಗಾಯ್ತು, ಎಂಟು ದಿವಸ ಆಯ್ತು ನೆನಪಾರಿನಿ. ನಿಮ್ಮಲ್ಲಿ ನನ್ನ ಪರವಾಗಿ ಕ್ಷಮೆ ಇರಲಿ. ಅವ್ರಿಗೆ ಕೂಡ ತುಂಬ ಹೃದಯದಿಂದ ಪ್ರತಿನಿತ್ಯ ಸ್ವಾಗತವನ್ನು ಬಯಸುವ ಪರ ಪರಂಪರೆ ಇತ್ತು. ನಾನು ನೆನಪಾರಿನಿ, ಇವತ್ತು ಅವ್ರನ್ನೂ ಕೂಡ ತುಂಬ ಹೃದಯದಿಂದ ಸ್ವಾಗತವನ್ನು ಬಯಸುತ್ತೇನೆ. ಮತ್ತು ಮಳೆ ಅಂತೂ ಎಲ್ಲ ಕಡೆ ಆಗ್ಯದ, ಇನ್ನೆಲ್ಲ ಕೂಡ ಇನ್ನು ನಮ್ಮ ಊರು ಸಮೀಪ ಅಟ್ಟೆ ಬಂದಾರ, ಬಿಜಾಪುರ ಭಾಳ ಅಂಗಡಿ ಆಗ್ಯದಪ್ಪ. ಮತ್ತು ಈ ಸಲ ಅಂತೂ ನಮ್ಮ ಭಾರತ ದೇಶಕ್ಕೆ, ನಮ್ಮ ಕರ್ನಾಟಕಕ್ಕಾಗಲಿ ನಮ್ಮ ನಾಗಠಾಣಕ್ಕಾಗಲಿ ಯಾವಾಗೂ ಕಮ್ಮಿ ಬೀಳಲ್ಲ. ರೈತಂತೂ ಈ ಸಲ ಕೈ ಮೇಲೆ, ಯಾಕಂದ್ರ ಹದಿನಾರು ವರ್ಷದ ಮ್ಯಾಲ ಪಂಚಪೀಠಾಧೀಶ್ವರರು ಆ, ದಾವಣಗೆರೆಯಲ್ಲಿ ಪ್ರಥಮ ಹದಿನಾರು ವರ್ಷದ ಮೇಲೆ ಐದು ಮಂದಿ ಪಂಚಪೀಠಾಧೀಶರು ಕೂಡ್ಯಾರ. ಅವ್ರ ಆಶೀರ್ವಾದ ನಮ್ಮ ಕರ್ನಾಟಕ ಮೇಲೆ ಆಗ್ಯದ ಅಂದ್ರೆ ಎಂದೆಂದೂ ಏನು ಕಂಬಿಳಲ್ಲ. ನೀವು ಅದನ್ನು ಶಾಶ್ವತ ಬಾಲಿಗಳು. ಹದಿನಾರು ವರ್ಷದ ಮೇಲೆ ಇದು ಹದಿನಾರು ವರ್ಷದ ಮೇಲೆ ಐದು ಮಂದಿ ಪಂಚಪೀಠಾಧೀಶರು ಒಂದೇ ಸಲ ವೇದಿಕೆ ಮೇಲೆ ಕೂಡ್ಯಾರ. ಅವ್ರ ಆಶೀರ್ವಾದ ಈ ಸಲ ಆಗ್ಯದ. ಸ್ವಲ್ಪ ಯಾಕೋ ನಮ್ಮ ಊರಿಗೆ ಕಾಡಿ ಕಾಡಿ ಲಾಸ್ಟಿಗೆ ಆಗ್ತದೆ. ಎರಡು ದಿನದಾಗಂತರೂ ಸುರದಂಗಿ ಆದ ರೋಣಿ ಮಳಿ ಸುರದಂಗಿ ಆಗ್ತದ ಆಗ್ತದ ಅಂತಂದು ಸಂದೇಶ ಕೊಟ್ಟು ಈಗ ಒಂದ್ ಸ್ವಲ್ಪ ಶ್ರಾವಣ ಮಾಸಕ್ಕ ದೇಣಿಗೆ ಕೊಟ್ಟು ಅವ್ರ ಹೆಸರನ್ನು ಓದಲಾಗ್ತದ.